ನಾ ಇನ್ನ ಕಾಲೇಜ್ಗೆ ಹೋಗ್ಬೇಕು. ದೇವ್ರೇ, ಇವತ್ತರ ಫಸ್ಟ್ ಟೈಮ್ ಕಾಲೇಜ್, ನಂಗ ಒಳ್ಳೆ ವಿದ್ಯೆ ಹತ್ತುವಂಗ್ ಮಾಡಪ್ಪ, ಚೆನ್ನಾಗಿರೋಂಗ್ ಮಾಡಪ್ಪ.
ಏ ಯಾವ್ದೋ ಒಂದ್ ಕಣ್ಣಿಗೆ ಹಕ್ಕಿ ಬಿತ್ತಪ್ಪ. ಈ ಹಕ್ಕಿ ಬಲಿ ಒಗಿಬೇಕು, ಇದು ಯಾಕಡೆ ಹೊಂಟತ್ ನೋಡ್ಬೇಕು, ಇದು ಎಷ್ಟನೇ ಹಕ್ಕಿ ಆಕತ್ ನೋಡ್ಬೇಕು. ಇದು ಚಲೋ ಐತ್ ನೋಡಾಕ, ಮಾತಾಡ್ಸೇ ಬಿಡೋಣ.
ನಾ ಕಾಲೇಜ್ಗೆ ಹೋಗ್ಬೇಕು, ಅಲ್ಲಿ ಯಾರೋ ಒಬ್ಬ ನಿಂತಾನ್ ಕೇಳುನ್ ತಡಿಯಪ್ಪ. ಉಡಾಳ ಐತೆ ಅನ್ಸುತ್ತೆ ಇದು ಮನುಷ್ಯ. ರೀ, ಇಲ್ಲಿ ಕೆ ಎಂ ಜಿ ಕಾಲೇಜ್ ಎಲ್ಲಿ ಬರ್ತೈತ್ರಿ?
ಕೆ ಎಮ್ ಜಿ ಅಂದ್ರಿ?
ಕೆ ಎಂ ಜಿ ಕಾಲೇಜ್ ರೀ.
ಕೆ ಎಫ್ ಸ್ಟ್ರಾಂಗ್ ಗೊತ್ತೈತ್ರಿ ನಮ್ಗೆ, ಕೆ ಎಮ್ ಜಿ ಗೊತ್ತಿಲ್ರಿ.
ಗೊತ್ತಿಲ್ರಿ?
ಹ್ಞೂ
ಹೌದ್ರಿ, ಗೊತ್ತಿದ್ರ ಗೊತ್ತೈತನ್ರಿ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ರಿ.
ಹ್ಞೂ
ಮುಂದ್ ಯಾರಿಗಾರ ಕೇಳ್ಕೊಂಡ್ ಹೋಗ್ತೇನಿ.
ಆದ್ರೂ ನಿಮ್ಮನ್ನ ನೋಡಿದ ಕೂಡಲೇ ಗೊತ್ತಿಲ್ದದ್ದನ್ನು ಹೇಳಬೇಕಾತ್ರಿ. ಅದಕ್ಕೆ ನೀವು ಎಲ್ಲೆಲ್ಲಿಂದ ಬರ್ತೀರೋ ಏನೋ ಗೊತ್ತಾಗ್ಲಿಲ್ಲ ರೀ ನಮಗೆ. ನನಗೂ ಒಬ್ರು ಬೇಕಾಗಿದ್ದಾರೆ.
ಹಾ, ಹೋಗ್ ಅವ್ರ ಹುಡ್ಕೋಗ್ರಿ. ಕೆ ಐತಂದ್ರ ಐತನ್ನ, ಇಲ್ಲ ಅಂತಂದ್ರ ಇಲ್ಲ ನಂಗ್ ಹೇಳ್ಬೇಕ್ರಿ ನೀವು. ಗೊತ್ತಿಲ್ಲ ಅಂತಾರ ಹೇಳ್ರಿ, ಹೋಗ್ತೀವಿ ಬ್ಯಾರೆ ಕೇಳ್ಕೊಂಡ್.
ಅಂದ್ರೆ ನೀವು ಲೇಡೀಸ್ ನಿಯತ್ತಲ್ರಿ, ಅದಕ್ಕೆ ನಿಮ್ಮನ್ನ ಕೇಳ್ಬೇಕಂತ ನಿಂತಿದ್ನಿ ನಾ.
ಇರ್ಬೇಕ್. ಇವನ್ ಒಳ್ಳೆ ಕೇಳಿದೆಪ್ಪ, ಯಾವ್ದೋ ಉಡಾಳ್ ಪಾರ್ಟಿ ಇದ್ದಂಗ ಐತಿ.
ನಾವು ಓಡಾಡಲ್ರಿ, ಹಳ್ಳಿ ಹುಡುಗನ.
ಸವಾಸನ ಬೇಡ. ಏ ಹೋಗಪ್ಪ.
ಹ್ಮ್ ಏನ್ಪಾ ಬಸ್ ಸ್ಟ್ಯಾಂಡ್ ಹುಡುಗ ಕುಂತೀನಿ ನಾನು, ನೀನು ಬರ್ತೀನಿ ನನ್ನ ಜೊತೆಗೆ? ಹೋಗಲ್ಲ ಹೋಗ್. ಎಲ್ಲಿ ನಿಂತಾನೋ ಏನೋ, ಬರೀ ಸಗನಿದ್ದಲ್ಲಿ ಆದಿದ್ದಲ್ಲಿ ಅಲ್ಲಿ ಹೋಗಿ ನಿಂತೆ ಇಲ್ಲಿ ನಿಂತೆ. ಆ ಹುಡುಗಿಯರ ಕಾಡ್ಸ್ಕೊಂಡ್ ನಿಂತಿರ್ತಾನ ಈಗ ಕಾಲೇಜಿಗೆ. ನಾನು ಮಸ್ತ್ ಟಿಪ್ ಟಾಪ್ ಆಗಿ ಬಂದಿನಿ ಇವತ್ತು. ಪದ್ಧತಿ ಸೀರೆ ಇವತ್ತು ಯಾವ್ದಾರ ಒಂದ್ ಹುಡುಗಿನ ಬಟ್ಟೆ ಹಾಕೊಂಡ್ ನಂಬರ್ ಗಿಂಬರ್ ತಗೊಂಡ್ ಹೋದ್ರತ್.
ಇಲ್ಲಿ ಒಬ್ಬ ಅವ ನೋಡಿದ್ರ ಹಂಗ್ ಕೂಡಿದ, ಇಲ್ಲಿ ಒಬ್ಬ ನಿಂತ ನೀವ ಹೆಂಗದ ನಿನ್ ಮಂಗ್ಯಾನಂತವ ಕೇಳೋಣ ರೀ.
ಓಹೋ ಯಾ ಯಾ ಏನ್ ಬೇಕಿತ್ರಿ?
ಹಲೋ, ಇವನ್ ಯಾರವ ಇಂಗ್ಲಿಷ್ ಹುಟ್ಟದವ.
Yes,
ಇಲ್ಲಿ ಕೆ ವಿ ಜಿ ಕಾಲೇಜ್ ಎಲ್ಲಿ ಬರ್ತೈತ್ರಿ?
I am from Oxford University.
ನಿಮ್ ಕನ್ನಡ ಬರಲ್ರಿ?
Yes, Kannada. ನಿಮ್ಗೇನ್ ಬೇಕು ಹೇಳ್ರಿ, ನಾನು ಕೇಳ್ತೀನಿ. ಈ ಗಾಡಿ ನಂದರಿ.
ನಾ ಕಾಲೇಜ್ ಹೆಸರು ಕೇಳತೇನ್ರಿ.
ಕಾಲೇಜ್ ಹೆಸರು ಹೇಳಕ್ ಕುಂತೀರಿ?
ಹ್ಮ್
ಹೇಳ್ರಲ್ಲ, ಯಾವ ಕಾಲೇಜ್ ಬೇಕು ನಿಮ್ಗೆ? ಕರ್ನಾಟಕ ಕಾಲೇಜ್ ಬೇಕು, ಬೆಂಗಳೂರು ಕಾಲೇಜ್ ಬೇಕು, ದಾವಣಗೆರೆ ಕಾಲೇಜ್ ಬೇಕು, ಯಾವ ಕಾಲೇಜ್ ಬೇಕು ಹೇಳ್ರಿ ನಿಮ್ಗೆ?
ರೀ, ಯಾವ ಕಾಲೇಜ್ ಬ್ಯಾಡ್ರಿ, ಕೆ ಜಿ ಕಾಲೇಜ್ ಎಲ್ಲಿ ಬರ್ತೈತ್ರಿ ಇಲ್ಲೇ?
ಎಸ್ ಕೆ ಜಿ ಕಾಲೇಜ್ ರೀ ನಿಮಗ ಅದು ಬೇಕಂತಂದ್ರ ಆ
ಬೇಕಲ್ರಿ, ನಾವ್ ಅಲ್ಲಿ ಹೋಗ್ಬೇಕು, ಎಲ್ಲಿ ಬರ್ತದ್ರಿ ಅಂತ ಕೇಳಿದ್ರಿ.
ಅಲ್ಲಿ ಹೋಗೋರ್ರಿ.
ಹಾ ರೀ.
ನೀವು ಎಲ್ಲಿಂದ ಬಂದಿರಿ ಮೇಡಮ್?
ಹಾ, ನಾವ್ ಇಲ್ಲೇ ಒಂದ್ ಹಳ್ಳಿಯಿಂದ ಬಂದೇವ್ರಿ.
ಎಲ್ಲಿಂದ ಬಂದಿರಿ? ಹಳ್ಳಿಯಿಂದ ಬಂದಿರಿ. ನಿಮ್ಗೆ ಕೆ ಜಿ ಕಾಲೇಜ್ ಬೇಕಂದ್ರಿ
ಹಾ ರೀ.
ಆ ಅದು ನಮ್ಗೆ ಗೊತ್ತಿಲ್ಲಲ್ರಿ, ನಿಜವಾಗ್ಲೂ ಗೊತ್ತಿಲ್ರಿ.
ಗೊತ್ತಿಲ್ರಿ?
ಹಾ, ನಿಜ ಗೊತ್ತಿಲ್ಲ, ಮರ್ತು ಬಿಟ್ಟಿರಿ ನಾ ನೋಡಿ, ನಿಮ್ ನೋಡಿ ಮರ್ತು ಬಿಟ್ಟಿರಿ, ನೆನಪ ಬರಾಕುಂತಿಲ್ಲ.
ಅಯ್ಯ ದೇವ, ಇದು ಅದ ಗಿರಾಕಿ ಅನ್ಸತ್ ಬಿಡ.
ಎಲ್ಲಿತ್ತದು? ನಾನು ಎಲ್ಲಿ ನೋಡ್ದಂಗ ಅದ ರೀ ಕಾಲ್.
ನೀವ್ ಎಲ್ಲಿ ನೋಡಿಲ್ಲ ಬಿಡ್ರಿ, ಸಾರಿ. ನೀವ್ ಅಲ್ರಿ.
ಹಂಗ್ ಮಾಡ್ಬೇಡ್ರಿ ಮೇಡಮ್.
ಅಲ್ರಿ, ಒಂದ್ ಕಾಲೇಜ್ ಹೆಸರು ಕೇಳಿದ್ರ ಇಷ್ಟು ಗೊತ್ತಿದ್ದಾರ ಗತಿ ಅಂತಂದ್ ಕೇಳಿದ್ರ ನೀವು ಅಲ್ಲ ಅಂತ.
ಆಕ್ಚುಲಿ ಏನಿದೆ ಗೊತ್ತೇನ್ರಿ, ಇಂಗ್ಲೀಷ್ನಾಗ ಕೇಳಿದ್ರಂದ್ರೆ ಎಲ್ಲ ಪರ್ಫೆಕ್ಟ್ ಗೊತ್ತಾಕತ್ರಿ ನಂಗೆ. ಕನ್ನಡ ಕೇಳಿದ್ರಲ್ರಿ, ಫುಲ್ ಇಂಗ್ಲೀಷ್ ಮೀಡಿಯಂ ರೀ ನಾನು. I am from Oxford University madam.
ಇದ್ರಿ ಕನ್ನಡ ಮಾತಾಡ್ಬಾರ್ದಂತ ಐತೇನ್ರಿ?
ಮಾತಾಡಕೊಂತೀನಲ್ರಿ, ಮಾತಾಡ್ರಲ್ಲ ಕನ್ನಡದಾಗ. ಆದ್ರೆ ನಮ್ಗೆ ಕೆ ವಿ ಜೆ ಕಾಲೇಜ್ ಗೊತ್ತಿಲ್ಲ ಅಷ್ಟೇ ರೀ. ನೀವು ಬೇರೆದವ್ರನ್ನ ಹೋಗಿ ಕೇಳ್ಬೋದ್ರಿ. ನಮ್ಮ ದೋಸ್ತ್ ಬಸ್ಯಾಗ ಗೊತ್ತಿರ್ಬೋದ್ರಿ, ಅವ್ನು ಕೇಳ್ಬೇಕ್ರಿ.
ಗೊತ್ತಿಲ್ರಿ
ಅವ್ನು ಬರ್ತಂತಲ್ರಿ, ಬಂದಂದ್ರ ಭೇಟಿ ಮಾಡಿಸ್ತೇನ್ರಿ. ಒಂದ್ ಐದು ನಿಮಿಷ ನಿಂದ್ರಲ್ಲ. ನಿಮ್ದು ಇನ್ಸ್ಟಾಗ್ರಾಮ್ ಐತೇನ್ರಿ?
ಅವ್ರಿಗ್ ಗೊತ್ ಇಲ್ರಿ.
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 ವಾಟ್ಸಪ್ ರೀ?
ಏನು ಇಲ್ರಿ, ಯೂಸ್ ಮಾಡಂಗಿಲ್ರಿ ನಮ್ಮ ಮನ್ಯಾಗ.
ಯೂಸ್ ಮಾಡೋದಿಲ್ರಿ?
ಇಲ್ರಿ.
ಮತ್ತ್ ಗಾಡಿ ಚಲೋ ಐತ್ರಿ?
ನಾ ಕಾಲೇಜ್ ಹೆಸರು ಕೇಳಿ ನಿಮ್ ಗಾಡಿ ನೋಡಕ್ ಬಂದಿಲ್ರಿ.
ನಮ್ಮ ಬಸ್ಯಾಗ ಚಲೋ ಅದಾನ್ರಿ ಅವ, ಕನ್ನಡ ಚಲೋ ಇಲ್ಲಂದ್ರ ಓನಿ ಓನಿ ಗಲ್ಲಿ ಗಲ್ಲಿ ಎಲ್ಲ ಹೇಳ್ತಾನ್ರಿ ಅವ.
ಅವ್ರಿಗ್ಯಾರ ಗೊತ್ತೈತೇನ್ರಿ?
ಗಟ್ರ ಅಡ್ರೆಸ್ ಅತಿ ಹೇಳ್ತಾನ್ರಿ ಅವ.
ಗಟ್ರ ಗಿಟ್ರ ಬ್ಯಾಡ್ರಿ, ಎಲ್ಲ ಕಾಲೇಜ್ ಹೇಳಿದ್ ನನ್ ಗಟ್ರ ಗಿಟ್ರ ತಗೊಂಡ್ ನಾವೇನ್ ಮಾಡೋಣ?
ಏ ಬರ್ಲ್ ತಡ್ರಿ, ಭೇಟಿ ಮಾಡಿಸ್ತೇನೆ ನಿಮ್ಗವ. ಅವ್ನು ನಿಮ್ಗೆ ಭೇಟಿ ಆದ್ರೆ ನೀವು ಖುಷಿ ಆಗ್ಬಿಡ್ತೀರಿ, ಯಾಕಂದ್ರೆ ಎ ಟು ಜೆಡ್ ಹೇಳ್ತಾನ್ರಿ ಅವ. ಅಡ್ರೆಸ್ ಗಿಡ್ರೆಸ್ ಎ ಟು ಜೆಡ್ ಎಲ್ಲ ಹೇಳ್ತಾನ್ರಿ.
ಹ್ಮ್
ಒಂದ್ ಎರಡು ನಿಮಿಷ ಅವನ ಹುಡ್ಕಾಕ್ ಕುಂತೀನಿ ನಾ.
ಅವ ಮಂಗ್ಯಾನಂತ ಹಂಗ್ ಕಾಡ್ದ, ಈ ಮಂಗ್ಯಾನಂತ ಈ ತರ ಕಾಡ್ತಾ ಇದ್ದಾನೆ.
ಏ ನಮ್ಮ ದೋಸ್ತ್ ಮಂಗೆ ಇಲ್ರಿ, ಚಲೋನ ಅದನ್ರಿ.
ಇನ್ನ ಇನ್ನೊಬ್ಬ ಅವ ಹೆಂಗದಾನೋ ಏನೋ.
ಏ ಭಾರಿ ಅದನ್ರಿ ಅವ. ನಾವು ಇಬ್ರು ಕೂಡ ಇರ್ತೇವಿ. ಈಗ ಜಸ್ಟ್ ಅವ ಚಾ ಕುಡಿಯಾಕ ಅಂತ ಹೋದ, ವಾಪಸ್ ಬಂದಿಲ್ಲ.
ಈಗ ಬರ್ತಾರನ್ರಿ ಅವ್ರು?
ಹಾ ಬರ್ತಾನ್ರಿ, ಅವ್ನ ಕಾಯಕೊಂತೇನ್ರಿ, ಅವನ ಹುಡ್ಕೊಂತೇನ್ರಿ ಅವ್ನ್.
ಹ್ಮ್ ಕೇಳಿ ಹೇಳ್ರಿ ಹಂಗಂದ್ರ.
ಸರಿ ರೀ ಮೇಡಮ್.
ಬ್ಯಾಡ್ ಬಿಡ್ರಿ, ನಾ ಮತ್ತೆ ಯಾರಿಗಾರ ಕೇಳ್ಕೊಂಡ್ ಹೋಗ್ತೀನಿ ಬಿಡ್ರಿ.
ಮೇಡಮ್ ರೀ ಮೇಡಮ್.
ಬ್ಯಾಡ ಬ್ಯಾಡ್ ಬ್ಯಾಡ್ ತಗೋರಿ.
ಆಗಲೇ ಈ ಹಕ್ಕಿ ತಪ್ಪಿಸ್ಕೊಂಡ್ ಹೋಗಿತ್ತು, ಮತ್ತು ಸಿಕ್ಕ ಬಿಡ್ತು. ಇದನ್ನ ಈ ಸಲ ಬರಬ್ಬರ್ ಕಾಡ್ತಾನೆ, ಇದನ್ನ ಬಿಡುದಿಲ್ಲ. ಏನ್ ಮೇಡಮ್ ಸಿಕ್ತಿಲ್ಲ ನಿಮ್ಮದ?
ಏನ್ರಿ?
ಏನೋ ಕೇಳಿರಲ್ಲ ಕಾಲೇಜ್ ಏನು ಕೆ ಎಫ್ ಎಫ್ ಸಾಂಗ್ ಅಂತೇಳಿ.
ಸಿಗ್ಲಿಲ್ ಬಿಡ್ರಿ, ಅವನು ನಿನ್ನಂತವನ ಮಂಗೆ ಇದ್ದ ನೋಡ್.
ಅಲ್ಲಿ ಮಂಗ್ಯಾಗಳ ಅಲ್ಲಿ ಮತ್ತೆ ಮುಂದೆ ಇದನ್ನ ಮಾಡೋದು
ಬ್ಯಾಡ್ ಬಿಡ್ರಿಪ್ಪ, ಮಂಗ್ಯಾನ್ ಸಮಸ್ಯೆನೇ ಬೇಡ ಅಷ್ಟೇ.
ಅಲ್ರಿ. ಮತ್ ನೀವು ಕಾಲೇಜ್ ಕಚ್ಚಿ
ಒಂದ್ ಕಾಲೇಜ್ ಅಡ್ರೆಸ್ ಕೇಳಿದ್ರೆ ಒಬ್ರಿಗೆ ಗೊತ್ತಿಲ್ಲ. ಅವ ಮಂಗ್ಯಾನಂತ ಅವಂಗೂ ಹಂಗಂದ, ನೀವನು ಹಂಗ ಅಂತಿದ್ರು, ನೀವು ಹಂಗಂತ.
ಅಲ್ಲಿ ನಾ ತೋರಿಸ್ತೀನಿ ಬಿಡ್ರಿ.
ಬ್ಯಾಡ್ರಿ.
ಮತ್ತ ನೀವು ಏನಾರ ತಿಳ್ಕೊಂಡಾರ ಅಂತೇಳಿ ನಾ ಸುಮ್ಮ ಆದ್ನಿ.
I college ಹೆಸರು ಕೇಳಿದ್ರೆ ನಾವೇನ್ ತಿಳ್ಕೊಂತೀವ್ರಿ?
ಅಲ್ಲಿ ಮದುವೆದು ಆಗೈತೇನ್ರಿ ನಿಮ್ದ?
ಇನ್ನೂ ಇಲ್ರಿ.
ಮತ್ತೆ ಯಾವಾಗ ಆಗಾವ್ರಿ ಸೀಸನ್ ಬಿಟ್ಟ?
ಹ್ಮ್ ಆಗ್ಬೇಕ್ರಿ, ಅದೇ ನಮ್ಮಪ್ಪ ನಮ್ಮ ಅವ್ವ ಮಾಡ್ತಾರ ಬಿಡ್ರಿ, ಅವ್ರು ಬಿಟ್ಟಿದ್ದದು.
ಹ್ಮ್ ಆದ್ರೂ ನೀವು ಡಿಸೈಡ್ ತಗೋಬೇಕಲ್ಲ.
ನಾವ್ ತಗೊಳೋದಿಲ್ರಿ, ನಮ್ಮಪ್ಪ ನಮ್ಮವ್ವ ಇರ್ತಾರಲ್ಲ ಅವ್ರಿಗೆ ಕೇಳೋದ್ರಿ ನಾವೆಲ್ಲ.
ಏನ್ ನನಗೂ ಒಂದು ಬ್ಯಾರೆ ತಿಳಿತ್ರಿ, ನೀವು ಹ್ಞೂ ಅಂದ್ರ ಮುಂದೊಂದು ಏನಾರ ಮಾಡಾಕ್ ಬರ್ತೈತಂತೇಳಿ.
ಏನ್ರಿ? ಕಾಲಾಗಿಂದ ತಗೊಂತೀನಿ ಮಗನ.
ಆ ಕಾಲಾಗ ಇರ್ಬೇಕ್ರಿ ಅವ, ಕೈಯಾಗ ತಗೊಂಡ್ ಏನ್ ಮಾಡವ್ರಿ?
ಯಾಕ್ರಿ, ಹೆಂಗೈತ್ ಮೈಗೆ?
ಹಂಗ ಕೇಳಲಿಲ್ರಿ ನಾ.
ಹಾ
ಕಾಲಾನು ಕಾಲಾಗ ಇರ್ಬೇಕು, ಕೈಯಾಗ ಕೈಯಾಗ ಇರ್ಬೇಕು.
ಹಾ ಹಂಗಂದ್ರೆ ಮಾತ್ ಮಾತು ಸೀದಾನು ಮಾತಾಡ್ಬೇಕು ಅಷ್ಟೇ ರೀ.
ನೀವು ಇನ್ನ ಅರ್ಥ ಮಾಡ್ಕೊಲ್ರಿ, ಸಣ್ಣವ್ರದಾರಿ, ಸಿಟಿ ಐತಿದ. ನೀವು ನೋಡ್ರಿ, ನಾನು ಒಬ್ಬ ಚಲೋದನ್ ಹುಡುಗ, ಹಂಗೇನಿಲ್ಲ.
ಗೊತ್ತೈತ್ರಿ.
ಇನ್ನೊಬ್ರ ಹಂಗ ಮುಚ್ಚು ಮರಿ ಇಲ್ಲ, ಮೋಸ ಇಲ್ಲ. ನೀವು ಹ್ಞೂ ಅಂದ್ರ ಬೇಕು ಬೇಡದೈತಿ.
ಬ್ಯಾಡ್ರಿ,
ಬಿ ಎಮ್ ಡಬ್ಲ್ಯೂ ಕಾರ್ ಅಲ್ಲಿ ನಿಲ್ಲಿಸ್ ಬಂದನ್ನ ಗೊತ್ತೈತಿ
ನಮ್ಮಪ್ಪ ನಮ್ಮವ್ವ ಹುಡುಗನ್ ಚಲೋ ಹುಡುಕ್ತಾರ್ರಿ, ಬ್ಯಾಡ್ರಿ ನಂಗೆ.
ಅಲ್ರಿ. ನಮ್ದು ಆಸ್ತಿ ಎಲ್ಲೆಲ್ಲಿ ಬೇಕು ನಿಮ್ಗೆ ಎಲ್ಲಾ ತೋರಿಸ್ತಾನ. ನೋಡಾಕ್ ಸಿಂಪಲ್ ಇರ್ತಾನ ಅಷ್ಟ. ನೋಡ್ರಿ, ಅರ್ಥ ಮಾಡ್ಕೋರಿ.
ನಾ ಬಡವನ್ ಹುಡುಗನ ಮದ್ವಿ ಮಾಡ್ಕೊಂತೀನಿ ಬಿಡ್ರಿ, ಆಸ್ತಿ
ನೋಡ್ರಿ, ನೀವು ವಿಚಾರ ಮಾಡ್ರಿ. ವಿಚಾರ ಮಾಡಿ ನನಗೆ ಏನು ಅನ್ನೋದು ಹೇಳಿ. ನಿಮ್ಮ ಮೊಬೈಲ್ ನಂಬರ್ ಇದ್ರೆ ಕೊಡ್ರಿ. ಹ್ಞೂ, ಮೊಬೈಲ್ ನಂಬರ್ ಅಟ್ ಕೊಡ್ರಿ, ಬರೆದು ಕೊಡ್ರಿ. ನೀವು ಹ್ಞೂ ಅಂದ್ರೆ ಎಲ್ಲ ಇದು ನೀವು ಎಲ್ಲೆಲ್ಲಿ ಹೇಳ್ತಾರೆ ಎಲ್ಲ ಅಡ್ಡಾಡ್ಸ್ತಾನೆ ರೀ, ಹೊರದೇಶದ ಅಡ್ಡಾಡ್ಸ್ತಾನ. ನೋಡ್ರಿ, ವಿಚಾರ ಮಾಡ್ಕೋರಿ.
ಹೇಳ್ರಿ.
ಅಲ್ರಿ, ಎಂತೆಂಥದ್ದು ಏನೇನು ಮಾಡ್ತಿರ್ತಾರ, ಏನು ದೊಡ್ಡ ಇದ್ರಾಗ ಮಾಡ್ತಾರಲ್ರಿ. ನೀವೇನು ಐಶ್ವರ್ಯ ಅಂದಿ ನಿಮ್ಮನ್ನ ಗನ್ ಬೀಳಾಕ ಏನೋ ಒಂದು ಇದಾತ್ರಪ್ಪ. ಅದಕ್ಕಾಗಿ
ರೀ, ನಾ ಕಲ್ಯಾಕ್ ಬಂದೇನ್ರಿ ಇಲ್ಲಿ.
ನಮ್ಮ ಮುಂದೆ ನೂರು ಹುಡುಗ್ಯಾರ ಅಡ್ಡಾಡ್ತಾರ, ಅವ್ರ ಮನಸ್ಸು ಹೋಗೋದಿಲ್ಲ. ನಿಮ್ಮ ಮ್ಯಾಗ ಯಾಕೆ ಬಿತ್ತು ಅದನ್ನ ನೀವು ಅರ್ಥ ಮಾಡ್ಕೋರಿ.
ನಾ ಕಲ್ಯಾಕ್ ಬಂದೇನ್ರಿ. ನಮ್ಮ ಅವ್ವ ನಮ್ಮ ಅಪ್ಪ ಕಾಲೇಜ್ ಕಳ್ಸಿದ್ದೆ, ಕಲ್ಯಾಕ್ ಕಳ್ಸ್ಯಾರ.
ಕಲಿಯುವಂತ್ರಿ ಮುಂದೆ ಆದಿಂದ ದೊಡ್ಡ ದೊಡ್ಡ ಕಾಲೇಜ್ ಕಳ್ಸ್ತೇನ್ರಿ.
ನಾ ಪ್ರೇಮ ಅಂತ ಮಾಡಕ್ ಬಂದಿಲ್ರಿ, ಪ್ರೀತಿ ಗೀತಿ ಎಲ್ಲ ಮಾಡಕ್ ಬಂದಿಲ್ರಿ ನಾ.
ದೊಡ್ಡ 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 ಕಾಲೇಜ್ ಅದಾವು, ಹೇಳೋದು ತಿಳ್ಕೊರಿ. ಒಂದು ಕೆಲಸ ಮಾಡ್ರಿ, ಹ್ಞೂ ಅನ್ರಿ, ಫೋನ್ ನಂಬರ್ ಕೊಡ್ರಿ.
ಹೇಳ್ರಿ. ಹ್ಞೂ ರೀ.
ಹ್ಞೂ ಅಂದ್ರೆ ಅಂದ್ರೆ ನಿಮ್ಮನ್ನ ಎಲ್ಲೆಲ್ಲಿ ಬೇಕು ಫ್ಲೈಟ್ನಾಗ ಸದಾ ಅಡ್ಡಾಡಿಸ್ತಾನೆ ನಿಮ್ಮನ್ನ. ಫುಲ್ಲ ಬೇಕಾದಂಗೆ ಅಡ್ಡಾಡ್ರಿ.
ಹೌದ್ರಿ,
ಹ್ಞೂ, ಏನು ಅನ್ನೋದು ಹೇಳ್ರಿ ನಂಗೆ.
ಆತ್ ತಗೋರಿ.
ಆಯ್ತಲ್ಲ, ಬರ್ತೇವ್ರಿ.
ನಾ ಒಂದ್ ಜಾಗ ಹೇಳ್ತೇನೆ, ಅಲ್ಲಿ ಬರುವಂತ್ರಿ.
ಆಯ್ತು ಆಯ್ತು.
ಯಪ್ಪ, ಇಲ್ಲೊಂದ್ ಮಂಗ್ಯ ನಿಂತೈತಿ. ಒಂದ್ ಮಂಗ್ಯ ಅಂತ ತಲಿ ಕೆಡಿಸ್ತ.
Hi madam, this oxygen plant, oxygen, more oxygen.
ಹೇಳ್ರಿ.
Okay.
ನಿಮ್ ಕನ್ನಡ ಬರೋದಿಲ್ಲ ಏನ್ರಿ?
ಏ ಬರ್ತೈತಿ ಮೇಡಮ್, ನಿಮ್ ನೋಡಿದ್ರೆ ಕನ್ನಡ ಮರ್ತ್ ಬಿಡ್ತೀವಿ ನಾವು ಎಲ್ಲಾನು.
ಹೌದ್ ಹೌದ್,
ಮತ್ತ ನಮ್ ಗಾಡಿ ಗಿಡಿ ನೋಡಿದ್ರಿ, ಹೆಂಗ್ ಅನ್ಸಾಕತೈತಿ?
ಚಲೋ ಅನಸ್ತ್ರಿ.
ವಾಟ್ಸಪ್ ಕ್ರಿಯೇಟ್ ಮಾಡ್ರಿಲ್ಲ, ಇನ್ಸ್ಟಾಗ್ರಾಮು ಮಾಡ್ರಿ, ವಾಟ್ಸಪ್ ಮಾಡ್ರಿ, ನಮ್ ಫಾಲೋ ಮಾಡ್ರಿ.
ಮಾಡೇನ್ರಿ ಮಾಡೇನ್ರಿ.
ಹಾ ಮಾಡಿರಿ, ನಂಬರ್ ಕೊಡ್ರಲ್ಲ.
ತಗೋರಿ.
ಹಾ ಇದ್ದಂಗ ಆಗೈತಿ ಇದು. ಹ್ಮ್ hmm six two nine four nine three seven three one.
Nine six two nine four five three seven three one.
Okay, nice madam, nice to call you.
ಆದ್ರೆ ಸ್ವಲ್ಪ ಜಾಸ್ತಿ ಕನ್ನಡ ಮಾತಾಡ್ರಿ, ಇಷ್ಟ ರೀ.
ಇಲ್ಲ, ನಮ್ದು ಫಾರಿನಲ್ಲಿ ಓದಿ ಬಂದಿದ್ದೀನಲ್ಲ ಮೇಡಮ್. ನಮ್ಮ ಗಾಡಿ ಆಯ್ತು, ನಾವಾಯ್ತು, ಎಲ್ಲ ಫಾರಿನ್ ರೀ ನಮ್ಮಲ್ಲಿ. ನಿಮ್ಗೂ ನಿಮಗೂ ಕೂಡ ಫಾರಿನ್ ಕಳಿಸ್ಬಿಡ್ತೀವಿ ರೀ. ನಾವು ನೀವು ಕೂಡ ಫಾರಿನ್ ಹೋಗ್ಬಿಡ್ರಿ.
ಹ್ಮ್, ಹೋಗೋಣ್ರಿ ಈಗ ಹೋಗೋಣನ್ರಿ.
ಆಯ್ತು ರೀ. ಎಸ್, ಈಗಂದ್ರೆ visa passport is not there. So ಹೀಗಾಗಿ ಯಾವಾಗ ಭೇಟಿಯಾಗುಣ್ರಿ? ಸ್ವಲ್ಪ ಪರ್ಸನಲ್ ಮಾತಾಡ್ಬೇಕಲ್ಲ, ಮತ್ತೆ ಮುಂದಿನ ಪ್ಲಾನ್ ಮಾತಾಡ್ಬೇಕ, ಎಲ್ಲಾನು ಅದಾವಲ್ರಿ.
ನಾ ಒಂದ್ ಜಾಗ ಹೇಳ್ತೇನೆ, ಹೋಗೋಣ್ರಿ, ಕಾಲ್ ಮಾಡ್ರಿ.
ಪಕ್ಕ? Nice, bye.
Okay, bye.
ಏನು ಲೇ ಮಂಗ್ಯಾನಂತವನ ಎಲ್ಲಿ ಎಲ್ಲಿ ಹುಡುಕ್ಯಾಡ್ಬೇಕು ನಿನ್ಗೆ ಗೊತ್ತಾಗೋದಿಲ್ಲ, ಹೊಟ್ಟಿಗೆ ಏನ್ ತಿಂತೀಯ?
ಎಲ್ಲಿ ಹುಡುಕ್ಯಾಡ್ತಿ ನನಗ ನಿನ್ನ ಪದ್ಧತಿ ಈಗಂತಿ ನಿನಗೊಂದು ಬಾವಿ ಸಿಕ್ಕತ್ತಿ ತಮ್ಮ, ಅದ್ರಲ್ಲಿ ಬೀಜಿ ದಿನ ಫುಲ್ ನೀನಂತಿ.
ಹ್ಞೂ ಹ್ಞೂ ಒಲೆ ನಿನಗೆ ಅಂತ ಬೇಬಿ ಹೋಗಲೆ, ಅದಕ್ಕಿಂತ ಭಾರಿ ಸಿಕ್ಕತ್ ನನಗ.
ಹಾ, ನಂದು ನೋಡಿದೆ ಅಂದ್ರೆ ಹುಚ್ಚಕ್ಕಿ.
ನಾನು ನೋಡ್ರಿ ನಿನ್ ಮೆಂಟಲ್ ಹಾಸ್ಪಿಟ್ಲ್,
ಗಾಡಿ ತೋರಿಸಿ ಒಳಗ್ ಮಾಡ್ಕೊಂಡೆ ನಾ ಗೊತ್ತ.
ಅದು ಮಂದಿ ಗಾಡಿ.
ಹೇಳ್ಬಾರ್ಲಿಪ್ಪ ಹಂಗೆಲ್ಲ.
ಹಾ, ಹೇಳೋದಿಲ್ಲ ಬಿಡ.
ಏನಾತು ಖರ್ಚಿ ರೊಕ್ಕ ಇಸ್ಕೊಂಡಿದ್ದದ
ಇದು ಮಂದಿ ಕೋಟ, ಮಂದಿ ಶರ್ಟ್.
ಎಲ್ಲ ಅಸ್ಲಾಂ ಬೈ ಕೊಟ್ಟಿದ್ದು, ಎಲ್ಲ ಅವ್ರು ಕೊಟ್ಟಿದ್ದು ಅವರೆಲ್ಲ.
ಹ್ಞೂ, ಮತ್ತು ನನ್ನ ನಾಂದ್ರ ನೋಡ್ಬೇಕಾರ ಇನ್ನ.
ಏನೇನದು ಇದನ್ನು ತೊಗೊಂಬಂದಿಲ್ಲ, ಇವಂದು ಅಂಗಡಿ ಅಂದಿದ್ದು ಗೊತ್ತೈತೆ ನನಗೆಲ್ಲ.
ಹ್ಞೂ, ಅಂಗಡಿಯ ರೊಕ್ಕ ಕೊಟ್ಟಾನ ಮಗನ.
ಇಷ್ಟು ದಿವಸ ಎಲ್ಲ ನೀ ಟಿ ಶರ್ಟ್ ಮ್ಯಾಗ ಅಡ್ಡಾಡ್ತಿದ್ದೆ, ಈಗ ಹೇಳಕ್ ಬಂದಿಲ್ಲ.
ಅಂದ್ರೆ ಈ ಗಾಡಿ ತೋರಿಸ ಎಲ್ಲ ಏನ್ ಹೊಡೆದೇನ ಯಾಕೆನ?
ಅಂಡರ್ ಮ್ಯಾನ್ ಅಂಡರ್ ಎಲ್ಲ ಪವರ್ ಇದು ಗಾಡಿ ಪವರ್ ಮನಿ ಆ್ಯಂಡ್ ಎಲ್ಲಾನು ನನ್ಗ ನನ್ಗ ಸಿಗ್ತಾಳಕಿ.
ಹ್ಮ್
ಅಷ್ಟು ಚಂದ ಹುಡುಗಿ. ನಿನ್ನ ಹುಡುಗಿಕ್ಕಿಂತ ನನ್ನ ಹುಡುಗಿ ಬೆಸ್ಟ್ ಇದ್ದಾಳ ಗೊತ್ತು.
ಸಿಗ್ತಾಳು ನಾಲ್ಕು ಮಂದಿ ಹಗಲ್ ಮ್ಯಾಗ ಹೋಯ್ತಾಳು. ಇನ್ನು
ಏ ನಿನ್ನ ಹುಡುಗಿ ಇರ್ಬೋದು, ಅದ್ ನೆನಪಿಟ್ಕೋ. ನನ್ನ ಹುಡುಗಿ ಅಲ್ಲ, ನನ್ನ ಹುಡುಗಿ ಇನ್ನು ಈಗ ಓದಾಕ ಕುಂತದ, ಈಗ ಕಾಲೇಜ್ ಅಡ್ಮಿಷನ್ ಮಾಡ್ಸಿತ್ತು.
ಈಗ ಕಾಲೇಜ್ ಮಾಡಿಸಿದೆ ಮಗನ.
ಕಾಲೇಜ್ ಅದಂತ ಹೇಳಂಗಿಲ್ಲ, ಯಾಕಂದ್ರೆ ಹೋಗಿ ಅಟ್ಯಾಕ್ ಮಾಡ್ತೀನಿ ಗೊತ್ತೈತಿ.
ಹ್ಮ್
ನೋಡ್ದೆ
ಆರು ನಿಯತ್ತಿನ ಮನುಷ್ಯ ಅಲ್ಲಿ ಏನ ನಿನ್ನ ಹುಡುಗಿ ಅಂದ್ರೆ ನನ್ನ ಹುಡುಗಿ ಅಂತ ತಿಳ್ಕೊ ಮಗನ.
ಯಾರ? ಏ ಇಲ್ಲ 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 ಎಲ್ಲ ನೀ ಮನಿ ತಗೋ, ಎಲ್ಲ ತಗೋ, ಹುಡುಗಿ ಬಿಟ್ಟು ಎಲ್ಲ ತಗೋ, ನಾಯಿ ಮರಿ ತಗೋ.
ಹಾ ಹೌದಲ್ಲ ಮತ್ತ ಅಲ್ಲೇ ಮತ್ತ ಒಂದೇ ಚಡ್ಯ ಕಾಲು ಹಾಕ್ತಿದ್ದಿಲ್ಲ ಮತ್ತ ನಾವ ಮತ್ತೆ.
ಇಲ್ಲ ಚಡ್ಡಿ ಹುಂಗುದ ಹೊತ್ತಿಗೆ ಪ್ಯಾಂಟ್ ಬಂದವು ಗೊತ್ತಾತಿನ.
ಹ್ಮ್ ಹ್ಮ್ ನೋಡಪ್ಪ ಏನ್ ಮಾಡ್ತೀವ ನನಗೆ ಗೊತ್ತಿಲ್ಲ.
ಪ್ಯಾಂಟದ್ ಇವಾಗ ಈಗ ಚಡ್ಡಿ ಈಗ ಇಲ್ಲ. ಈಗ ನಾನು ಹುಡುಗಿ ನೋಡಕ್ ಬರ್ತೀನಿ ಮೊದಲ ನೀನು ತೋರಿಸ್ತಾನ.
ಹ್ಮ್ ಗಪ್ಪ ಫಸ್ಟ್ ನನ್ನ ಹುಡುಗಿ ನಾ ತೋರಿಸ್ತಾನ.
ನಾ ಫಸ್ಟ್ ನಾನು ಹುಡುಗಿ ತೋರಿಸ್ತಾನ ಹೇಳಕ್ಕೆ. ನಾನು ಹುಡುಗಿ ತೋರಿಸ್ತೇನೆ.
ಹ್ಮ್ ಇಬ್ರು ಯಾವ ಹುಡುಗಿ ಐತನೋ ತೋರಿಸ್ತಾನ ನಡಿ ಮಗನ.
ನಾನು ಹುಡುಗಿ ನಿನ್ಕಿಂತ ಚಂದ ಹೋಗದೇಪ್ಪ, ಬಾ ಹುನ್ ಬಾ ತೋರಿಸ್ತೇನೆ ನಿನಗ. ನಾನು ಪಟಾಸಿ ಹುಡುಗಿ ನೋಡು ಬಾ, ನಿನ್ ನಾನು ನೋಡ್ತೇನಂತ.
ನೀ ಹುಡುಗಿ ನೀ ಚಂದ ಅಷ್ಟ ನೋಡಿದಿ ಮಗನ, ನಂದು ಹುಡುಗಿ ಮನಸ್ಸು ಚಂದ ಐತ ಅದನ್ನ ನೋಡಿದ ನಾ.
ಓ ಹೋ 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 ಮನಸ್ಸು ಚಂದ ಐತಿ ಎಲ್ಲ.
ಹ್ಮ್ ಹ್ಮ್
ಮೂರ್ ಮೂರ್ ನಾಲ್ಕು ನಾಲ್ಕು ಮೇಂಟೈನ್ ಮಾಡಿ ಮತ್ತೆ ನಾಲ್ಕು ಅದರ ಮನಸ್ಸು ಚಂದ ಐತೆ ನಿಂದ. ನಾಡಿ ಗೊತ್ತ
ಮತ್ ನಿಂದ ಹದಿನೈದು ನಿಂದ ಹದಿನೈದು ಮೇಂಟೈನ್ ಮಾಡೈತನ ಅಲ್ಲಿ ನೀ ಹೇಳಿದ್ದಲ್ಲ.
ಏನ ಅವೆಲ್ಲ ತೆಗಿಬ್ಯಾಡ್ಲಿ ಬೂಚ್ ಗೀಚ. ಸ್ವಲ್ಪ ದೋಸ್ತ ಅದನ್ನ ಸ್ವಲ್ಪ ಇದನ್ನ ಸಂಭಾಳಿಸುವ ಏನಾಗುದಿಲ್ಲ.
ಅಲ್ಲೊಂದು ಹುಡುಗಿ ಯಾವ್ದೋ ಇಂಗ್ಲೀಷ್ನಾಗ ಕೇಳ್ತಿಲ್ಲ, ನೀ ಆಗಿರ ಹೇಳ್ತಿದ್ದೆ K M F K M F college ಯಾವ್ದಂದ್ಲ.
ಹೌದಾ? K M F college, ಹಾ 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 ಹಾ
ನಾ ಕೆ ಎಫ್ ಸ್ಟ್ರಾಂಗ್ ಕಾಲೇಜ್ ಗೊತ್ತೈತ್ರಿ
ಮರೆ ತೆಗದಲ್ಲ ನೀ ದೋಸ್ತಂದು.
ಅದಕ್ಕಾಗಿ. ಮತ್ತು ನೀ ಇಂಗ್ಲೀಷ್ ನನಗೆ ಗೊತ್ತೂ ಇಲ್ಲ ದೋಸ್ತ, ನಿನ್ನ ಹುಡ್ಕೋದು ರಗಡಾಗೈತೆ ನನಗೆ.
ನಮ್ಮ ಹುಡುಗಿ ಫುಲ್ ಪರ್ಫೆಕ್ಟ್ ಇಂಗ್ಲೀಷ್ ಮಾತಾಡ್ತೈತಿ, ಫುಲ್ ಒಂಥರ ನಾವು ಮ್ಯಾಚಿಂಗ್.
ಆತ್ ಬಿಡಂಗಾರ ಇಂಗ್ಲೆಂಡ್ದಾಗ ಇದ್ರಿ ನೀವು ಇಂಗ್ಲೆಂಡ್ಗೆ
ಎಸ್ ಹೌದೌದು. ನಮ್ಮ ಹುಡುಗಿ ಮತ್ತೆ ಗಾಡಿ ನೋಡಿ, ನಮ್ ಲ್ಯಾಂಗ್ವೇಜ್ ನೋಡಿ, ನಮ್ದೆಲ್ಲ ಮಾತಾಡ್ ನೋಡಿ
ಅಲ್ಲೇ ನಿನ್ನ ಗಾಡಿಗೆ ರೇಟ್ ಇದನ್ನ ಮಾಡ್ತಿದ್ದೆ ಮಗನ, ಮಂದಿ ಗಾಡಿ ತಗೊಂಬ ಅದಕ್ಕೆ ಪೆಟ್ರೋಲ್ ಹಾಕಸು ಗೊತ್ತಾಕತ್ ಮೊದಲು.
ಅಕ್ಕಿ ಗೊತ್ತಿಲ್ಲ, ಅಕ್ಕಿ ಗೊತ್ತಿಲ್ಲ, ನೀ ಹೇಳಕ್ ಹೋಗ್ಬೇಡ. ಆಯ್ತು ಬಿಡು, ನೀನೆಲ್ಲ ಮರೆ ತೆಗಿಬೇಡ ನೀನು.
ಹ್ಮ್ ಪೆಟ್ರೋಲ್ ಹಾಕಸು ಮೊದಲ.
ನೋಡಿ ಹೋಗುನು
ಯಾರು ಅಂಗಿ ಕೊಟ್ಟಾರಲ್ಲ ಅವ ಅಂಗಿ ಕೊಡೋಗ ಆಮ್ಯಾಗ ಹೇಳಂತ ಮಗನು.
ಬೇಡ ಬೇಡ ನೀನು. ಆ ನೀನಂತಿ ಕೊಡಂಗಿಲ್ಲ ಏನಿಲ್ಲ,
ಹ್ಮ್ ಅಲ್ಲಿ ಹಳ್ಳ್ಯಾಗ ಮೂವತ್ತು ಸಾವಿರ ರೂಪಾಯಿ ಸರ್ ನನ್ನ ಹೆಸರು ಹೇಳಿ ಇಸ್ಕೊಂಬಂದಿ ಮಗನು, ಅದನ್ನ ಕೊಟ್ಟು ಬರ್ಬಾ ಮೊದಲ.
ಮರೆ ತೆಗಿಯಕ್ ಹೋಗ್ಬೇಡ.
ಹ್ಮ್
ನಾನು ಹುಡುಗಿಗೀಗ ಬೆಟ್ಟಾಗಂತ ಹೇಳಾಕೆ ಸುಮ್ಮನೆ ಮುಚ್ಕೊಂಡ್ ನೋಡ್ಬೇಕಷ್ಟ, ತೋರ್ಕೋಬೇಡ.
ನಾನು ದೋಸ್ತ್ ಬೇಕಂತ ನಾ ಬಂದನ್ಲ ಹುಡುಗಿ ಹೇಳ್ಕೊಂಡ್ ಹೇಳ್ತಾನ ಮಗನ. ನಂದು ಸುದ್ದ ಮಾಡುವ ಅಲ್ಲಿ ಹಳ್ಳ್ಯಾಗ ಇರ್ತಾನ ಏನಾರ ಆಗೋತಂತ ನನ್ ಸುದ್ದ ಮಾ ಹ್ಮ್
ಎಷ್ಟ್ ಸುದ್ದ ಮಾಡ್ಬೇಕು ನೀನು? ಒಂದ ಎರಡ ನೀನು ಸುದ್ದ ಮಾಡಾಕ.
ಒಂದ್ ನಾಲ್ಕು ಆಗಿದಾವ ನೋಡು ಮಗನ.
ಮತ್ತ ತುಸಾದವ ಹೆಚ್ಚು ಕಡಿಮೆ ಆದ್ರೆ ಇದನ್ನು ಇದನ್ನು ನೀನ ಕೇಳ್ತಿ ಈಗ ಆಮ್ಯಾಗ ತಾಸ್ ಬಿಟ್ಟ ಮೇಲೆ.
ಹ್ಮ್ ಹ್ಮ್ ಆತಪ್ಪ, ನಿಂದು ತೋರ್ಸು ನಂದು ತೋರ್ಸು.
ನಾಡಿ ಹೋಗೋಣ, ನಾಡಿ ಹೋಗೋಣ, ನಡಿ ಹೋಗೋಣ,
ಹ್ಮ್ ಹ್ಮ್ ಈಗ ನನಗೊಂದು ಜಾಗಕ್ಕೆ ಬಾ ಅಂತ ಫೋನ್ ಮಾಡಿದಾರ ಅವ್ರು.
ಬಾ ಹೋಗೋಣ ಬಾ.
ನಿನಗ?
ನನಗೂ ಅಲ್ಲಿ ಹೇಳ ದಾರ ತೋರ್ ಮಾತಾಡ್ಕೊಂಡ್ ತಗೊಂಡ್ ಬಾ, ತೋರಿಸ್ತಾನ ಬಾ ಅಂತ ಹೇಳಕ್ಕೆ ನಂಗೆ ದಾರಾಗ.
ಹ್ಮ್ ಹ್ಮ್ ಹ್ಮ್
ಹಾ ನೀ ಆಮೇಲೆ ವಾಂಡ ಹಚ್ಬೇಕು ಬಿಡನೆ ಅಲ್ಲಿ ಹೋದ್ಮ್ಯಾಗ ಸುಮ್ಮನೆ ಇರ್ಬೇಕ, ನಾ ದೂರ ತೋರಿಸ್ತೇನೆ.
ಹ್ಮ್ ಹ್ಮ್
ಬೇಡ ಬೇಡ, ಇವ್ರದ್ದು ಕಾಟಾನು ಬಾಳ ಆಗೇತಿ. ನಾವ್ ಊರ್ ಬಿಟ್ಟು ಊರ್ ಬಂದ್ ಕಾಲೇಜ್ ಕಲ್ಯಾಕ್ ಬಂದ್ರ ನನ್ ತಲಿನೂ ಕೆಡಿಸಿ ಇಂತ ಎಂತ ಎಷ್ಟೋ ಜನ ಅಮಾಯಕರ ಹೆಣ್ಮಕ್ಳ ಸತ್ಯಕ್ಕೂ ಇಂಥವ್ರಿಂದನ ಹಾಳಾಗಿದ್ದಾರೆ. ಅಮಾಯಕರ್ ಹಾಳ್ ಮಾಡೋರ ಇಂಥವ್ರ. ಇವ್ರಿಬ್ರಿಗೆ ಒಂದು ಸರಿಯಾದ ಪಾಠ ಕಲಿಬೇಕು, ಆ ತರ ಮಾಡಿಡ್ತೀನಿ ಇವ್ರು.
ಇಲ್ಲಿ
ಏ ಮ್ಯಾನ್, ನನ್ನ ಹುಡುಗಿದು.
ನಾನು ಹುಡುಗ ಮಗನ
ಏ ನನ್ನ ಹುಡುಗಿದು
ಹೋಗಲೇ ಹಿಂಗ ಹೇಳಿ ಅವಂಗಾರ ನನ್ನ ಹುಡುಗ ಅದ ಮಗನ ಕೇಳೋನ್ ಬಾಕಿನ. ಫಸ್ಟ್ ಪ್ರಾಪ
ನಿನಗೆ ಹೆಂಗ್ ಗೊತ್ತಾದ್ಲಕ್ಕಿ? ನನಗ್ ಫಸ್ಟ್ ಭೇಟಿಯಾಗಿದ್ದ,
ಫಸ್ಟ್ ಭೇಟಿ ಅದಕ್ಕೆ ಮಗನ ನನ್ನಕ್ಕೆ ಟೇಪ್ ಸ್ಟ್ರಾಂಗ್ ಅನ್ನ ಈಕಿಗೇನ
ನನಗ್ ಭೇಟಿಯಾಗಿದ್ದ. ನಾನು ಆಕಿಗೆ ಇದನ್ನ ಆಕ್ಸ್ಫರ್ಡ್ ಯೂನಿವರ್ಸಿಟಿ ಅಂದ ನಾನು ಇದಕ್ಕೆ
ಆ ಡೂಪ್ಲಿಕೇಟ್ ಗಾಡಿ ತೋರಿಸಿ ನನ್ನ ಸ್ವಂತ ಗಾಡಿ ಅಂದ ಮಗ ನೀನು.
ನೀ ಕುಡಿಯಾಕ ಬಾರ್ ತೋರಿಸಿ ಇದನ್ನ ಮಾಡ್ಕೊಂತ ನನಗ ಲವ್ ಮಾಡ್ತಾಳಕಿ.
ಹ್ಮ್ ಹ್ಮ್ ಕೇಳೋ ನಡೀಲ್ಲ ಇಬ್ಬರು.
ನಾಳೆ ಹೋಗೋಣ, ನಾಳೆ ಹಾಗೆ ಬಿಡ್ ನಡಿ.
ಹ್ಮ್ ಹ್ಮ್
ಕಮಾನ್ ಮ್ಯಾನ್, ಕಮಾನ್.
ಯಾಕ್ರಿ ಇಲ್ಲಿ ನಿಂತಾರಲ್ಲ ನೀವು ಇಲ್ಲಿ?
ಮಾತಾಡಕ್ರಿ ಕರ್ದೇನ್ರಿ ನಾನು.
ಮತ್ ನೀವ್ ಯಾರ್ರಿ?
ಅಲ್ರಿ ಅಲ್ರಿ, ಇವ್ ಯಾರ್ರಿ?
ಇಬ್ರಿಗೆ ಕರ್ಸ್ತಕ್ಕೆ ನಾನ್ರಿ.
ಹಾ, what is this? ನಮ್ ಜೊತೆ ಗೇಮ್ ಮಾಡ್ರಿ ನೀವು.
ನಾ ಮಾತಾಡ್ಬೇಕಂತ ಕರ್ಸಿದ್ದೆ.
ಹ್ಮ್ ಏನ್ ಮಾತಾಡ್ರಿ, ಇನ್ನೇನ್ ಮುಗ್ದ ಹೋಗೈತ.
ಇವಂಗ ನೀವು ಇವಂಗ ಹೆಂಗ್ ಮಾಡ್ರಿ ನೀವು? ನೀವು ಪ್ಯೂರ್ ಆಗಿ ರಿಯಲ್ ಆಗಿ ನನ್ನ ಮುಂದೆ ಹೇಳ್ತಿರಲ್ಲ. ಮತ್ತೆ
ಹ್ಮ್ ಪ್ಯೂರ್ ಆಗಿ ಹೇಳಿದ್ದೆ.
ನಾ ಪಾಸ್ಪೋರ್ಟ್ ವೀಸಾ ಪ್ಲಾನ್ ಮಾಡಿದ್ದೆ ಈಗ.
ಹೌದ್ರಿ,
ಹಾ,
ಮುಂದ್ ಬರ್ರಿ, ಕೈ ಮುಂದಿಡ್ರಿ.
ಮುಂದ್ ಬರೋಣ್ರಿ.
ನಾ ನಾಲ್ಕು ಮಂದಿ ಇದನ್ನ ತೀರಾ ರೆಡಿ ಮಾಡಿದ್ದೀನ್ರಿ.
ಏರ್ ಏನ್ ಮಾಡ್ತೀವೋ? ನಾ ಆಂಬುಲೆನ್ಸ್ ರೆಡಿ ಮಾಡಿದ್ದೆ. ಸಾರಿ, ಆಂಬುಲೆನ್ಸ್ ಅಂತ ನೋಡಿ, ಏರ್ಪೋರ್ಟ್ ಪಾಸ್ಪೋರ್ಟ್ ರೆಡಿ ಮಾಡಿದ್ದೆ ನಾನು. ಅಲ್ಲೇ ಬಶಾ, ನೀನು ಹೇಳಕ್ ಬರಂಗಿಲ್ಲ ನನಗ.
ನೀನ್ ಏನ್ ತಗೊಂಡ್ ಹೊಡೆದ್ರು ಅಷ್ಟ ನಿನಗ ಮಗನ.
ಒಳಗಿಂದ ಒಳಗ ಮಗನ ನೀನು ನಿನಗೇನ್ ತಗೊಂಡ್ ಹೊಡೆದ್ರು ನನಗ ಮೋಸ, ನಿನಗ ಚಾಕ್ ಹೋಗಿದ್ದೀನಿ ನೀನು.
ಹ್ಮ್ ಹ್ಮ್
ನಮ್ಮ ಹುಡುಗಿ ಒಳಗ್ ಮಾಡಿಲ್ಲ ನೀನ.
ಅಲ್ಲಿ ದೋಸ್ತಿಗೆ ಇದನ್ ಮಾಡವ ನೀ ಮೋಸ.
ನಾ ಕರ್ದಿದ್ ನಾನ್ರಿ, ನೀವ್ ಎದ್ ಮಾತಾಡತ್ತೀರಿ?
ಹ್ಮ್ ಏನ್
ನೋಡ್ಕೊಂತೇನ್ಲೇ ನೀ ನಾನು ನೋಡ್ಕೊಂತ.
ಇಬ್ರಿಗೆ ಕರ್ದಕ್ ನಾನ್ ಅದೀನಿ.
ನೋಡ್ಕೋತೀವಿ
ನೀವು ಸುಮ್ನೆ ಇರ್ರಿ ನೀವು. ನಿನಗ್ ನೋಡ್ಕೊಂತೀನಿ. ಇವ ಮೋಸ ಮಾಡಿ ನಿಮಗ, ಇವ ನಿಮ್ಗೆ ಒಳಗ್ ಮಾಡ್ಕೊಂಡ ನಿಮ, ಇವ ಇದನ್ ಮಾಡಿ ನಿಮಗ, ತಲಿ ಬ್ರೈನ್ ವಾಶ್ ಮಾಡಿ ನಿಮ್ಗವ, ಎಗ್ರೆಸ್ ತಿನ್ಸನ್ರಿ ನಿಮ್ಗವ.
ಬಿಡ ಮಗನ. ಅಲ್ಲಿ ಪಟ್ಟಿ ಅಂಗಡಿ ಕುಂತ ಹುಡುಗಿನ ಮೋಸ ಮಾಡಿ ಬಂದ್ ಮತ್ ಇದಕ್ ಕೈ ಹಾಕಿದ್ವಿ.
ನಾ ಎಲ್ಲಿ ಮೋಸ ಮಾಡಿಲ್ಲ ಮೇಡಮ್? ಮೋಸ ಮಾಡಿದ್ದೆ ಹೇಳ್ಬರ್ರಿ, ಯಾರು ಮೋಸ ಮಾಡ್ಯಾರ ಹೇಳ್ಬರ್ರಿ. ಇವತ್ತು ಒಂದ್ ಫೈನಲ್ ಮಾಡ್ಬಿಡ್ರಿ ನೀವು.
ಆ ಇವ್ರ ಇವ್ರೆಲ್ಲ ಊರಂದ್ ಹೇಳತನ್ನ ಅಲ್ಲಿ ಒಂದ್ ಹುಡುಗಿ ಮೋಸ ಮಾಡಿ ಬಂದಿ ಮಗನ ನೀ.
ಏ ನಿನ್ನಂಗ ಮೋಸ ಮಾಡಿ ಹೋಗುದಿಲ್ಲ ನೀವು.
ನಾ ಅಂತದ್ ಎಂದೂ ಮಾಡಿಲ್ಲ ಪಾಪ ಅವ್ರ.
ನಂದು ಪ್ಯೂರ್ ರೀ ನಂದ.
ನಾ ಒಂದ್
ಮಾಡ್ ಮಾಡ್ರಿ, ಎಷ್ಟ್ ಮಾಡ್ತೀರಿ ಮಾಡ್ರಿ.
I am this is a real, this is real man, real love.
ಇಬ್ರು ಮಾತಾಡ್ಕೋರಿ, ಪೈಲ ಮಾತಾಡ್ಕೋರಿ,
Madam final ಮಾಡ್ರಿ, ಕಳಿಸ್ರಿ ಅವ್ನು ಮೊದ್ಲು
first ಮಾತಾಡ್ರಿ.
ಖರೆ ನೀ ನಿನ್ನ ನಿನ್ನ ತಲಿ ಮುಟ್ಕೊಂಡ್ ಹೇಳಿ ನೀ ಎಷ್ಟು ಹುಡುಗಿಯರಿಗೆ ಮೋಸ ಮಾಡಿದಿ ಅನ್ನೋದು.
ಕಳಿಸ್ರಿ ಅವ್ನು ನೀವು. ಏ ನನಗೆ ಹಂಗೆಲ್ಲ ಹೇಳಕ್ ಹೋಗ್ಬೇಡ ನೀನು.
ಹ್ಮ್ ಇನ್ನ ನಾ ಮಾಡಿ ತೋರಿಸ್ಲಿ ಮಗನ.
ಅವ್ನು ಕಳಿಸ್ರಿ ನೀವು. ಇಲ್ಲೇನು ತಡಿ ತಡಿ ಹೇಳ್ತಾರ ಅವ್ರು, ಹೇಳ್ತಾರ ಕಳಿಸ್ರಿ,
ಹ್ಮ್ ಅವ್ರಿಗೇನ್ ಗೊತ್ತಾ ಭೇಟಿ ಅದ ಇದ.
ನಿಮ್ ಇಬ್ರಿಗೆ ಕರ್ದಕ್ ನಾನ್ ಅದೀನ್ರಿ.
ಕಳಿಸ್ರಿ ಅವ್ನು ಮೊದ್ಲಿಗೆ.
ಹ್ಮ್
ಬಂದ್ ಅವಾಗ ದೋಸ್ತ್ ಅಂತ ಹೇಳಿ ಮಾಡಿದ್ರೆ ನನಗ ತಾಕೋತೆ ನಾವು.
ನೀವ್ ಹೋಗುದ್ ಬೇಡ, ಅವರು ಬ್ಯಾಗ ಹೋಗುದ್ ಬೇಡ ಅಂತ ನಮ್ಗೆ ಮಾತಾಡುದದ ಮಾತಾಡುದೈತ
ಏನ್ ಹೇಳಕ್ ಕುಂತೀರಿ ನೀವು? ಏ ಬಾ, ಏನ್ ಮಾತಾಡ ಬಾ. ಫೈನಲ್ ಮಾಡಿದೆನು
ಮಾತಾಡುದೈತ.
ಹ್ಮ್
ಮಾಡು. ಫೈನಲ್ ಏನ್ ಮಾಡಿದನು? ಏನ್ ಫೈನಲ್ ಮಾಡು?
ಕಣ್ ಮುಚ್ಚಿರಿ, ಕೈ ಕೊಡ್ರಿ ಇಬ್ರು.
ಅದಾತ್ ಬಿಡ್ರಿ ನೀವು.
ಸರ್ಪ್ರೈಸ್ ಗಿಫ್ಟ್.
ಹ್ಮ್ ಹೌದು,
ವಾ, ನಾನೇನ್ ಹೇಳಿದ್ದೆ ನಿನಗೆ? ನಾನೇನ್ ಹೇಳಿದ್ದೆ? ನಮ್ಮ ಹುಡುಗಿ ಚಲೋ ಅಂತ ಗಿಫ್ಟ್ ಕೊಡ್ತಾಳ ಅಂತ ತಗೋ.
ಗಿಫ್ಟ್ ಕೊಡ್ತಾಳೋ ನೀನು ಊರ್ಲ್ ಹಾಕ್ತಾಳೋ ನನಗೇನು ಗೊತ್ತಾಗವತ್ತ. ನಾನು
ನಾನ್ ಈ
ಗಿಫ್ಟ್ ಐತೆ ಇದೆ.
ಊರ್ಲ್ ಹಾಕಿರ್
ಭರೋಸೆ ಮಾಡೋದಿಲ್ಲ ನೋಡ್ರಿ, ಭರೋಸೆ ಮಾಡೋದಿಲ್ರಿ ಇವ. ಇವ ಸರಿ ಇಲ್ರಿ ಮನುಷ್ಯ ಇವ. ಯಾರಿಗ್ ಭರೋಸೆ ಮಾಡೋದಿಲ್ರಿ ಇವ. ನನ್ನ ಮೇಲೆ ಭರೋಸೆ ಐತ್ರಿ ನನಗೆ. Gift may be rolled gold watch ಸಿಗ್ಬೋದು, ಇಲ್ಲ ಐಫೋನ್ ಸಿಗ್ಬೋದಾ?
ನಾ ನಾ ಧಾರವಾಡ ಮೆಂಟಲ್ ಹಾಸ್ಪಿಟಲ್ ಕಟ್ ಫೋನ್ ಹಚ್ತಾನ ಫೋನ್ ತಾ ಯಾಕ್ ಹೇಳಕ್ ಬರೋದಿಲ್ಲ.
ಯಾಕ
ನಾ ಅಂತ ಎಲ್ಲಕ್ಕೂ ರೆಡಿ ಅದನ್ನ, ನೀ ರೆಡಿ ಇಲ್ಲ.
ಹಲೋ, ಸರ್ಪ್ರೈಸ್ ಕೊಡ್ತಾ ಇರೋದ್ ನಾನಲ್ಲ.
ಸರ್ಪ್ರೈಸ್ ಕೊಡ್ರಿ ಅವಂಗ. ಅವಂಗ ರಾಖಿ ಕಟ್ರಿ, ನಂಗೆ ಐಫೋನ್ ಕೊಡ್ರಿ, ತಗೋರಿ.
ಇಬ್ರು ಕೈ ಕಣ್ ಮುಚ್ಚ್ರಿ, ನೀವು ಕಣ್ ಮುಚ್ಚ್ ಕೈ ಮುಗ್ರಿ.
ಇವಂಗ ಅನ್ನ ಅಂತ ಎಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ರಿ ನೀವು ಸದ್ಯಕ್ಕೆ. ತಗೋರಿ ನೀವು ಕೈ ಕಟ್ರಿ ಅವ್ನ್. ತಗೋ ಇಲ್ಲಿ, ಅನ್- ತಗೋ, ಕಟ್ಕೊ ನೀನು ಮೊದ್ಲ. ನನಗ್ ಇದನ್ನ ಕೊಡ್ರಿ ನೀವು.
ಮಗನ ನಿನಗ ರಾಖಿ ಕಟ್ತಾಳ ಆಕಿ, ನನಗ್ಯಾಕೆ ಕಟ್ತಾಳ?
ನಿನಗ್ ಕಟ್ತಾಳ.
ನನಗ ಬ್ರೇಸ್ಲೆಟ್ ಕಟ್ತಾಳ.
ಹಾ, ಯಾರಿಗೆ ಕೊಡ್ತಾಳ ನೋಡ್ರಿ. ನಂಗೆ ಐಫೋನ್ ಬೇಕ್ರಿ ನಂಗೆ. ನಾ ಲಾಸ್ಟ್ ಟೈಮ್ ಕೇಳಿದ್ರಲ್ಲ ನೀವು ಐಫೋನ್ ಅಂತೇಳಿ.
ಮೂರ್ ಅಕ್ಷರ ಮೂರ್ ಅಕ್ಷರ ಬರ್ದು ಬ್ರೇಸ್ಲೆಟ್ ಕಟ್ತಾಳ ಆಕಿ.
ಹಾ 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 ಕೇಳು.
ಆಕಿ ಮೊದ್ಲ ನನಗೆ ಹ್ಮ್
ಹಲೋ, ಕೊಡಾತಿದ್ ನಾನ. ಫಸ್ಟ್ ಕೈ ಮುಂದ್ ಮಾಡಪ್ಪ.
ಮೂರ್ ಅಕ್ಷರ ಬರೀತಾಳೆ ನಿಂಗ, ಅ ನ ಆ ಅ ನ ಅಂತ ಬರ್ತಾವ, ತಗೋ ನೀನು.
ಹ್ಮ್ ಹ್ಮ್ ಈಗೇನ ಕೈಗೆ ಮುಂದೆ ಕೊಡೋಣ, ಕೊಡ.
ಹಾ ಕೊಡ್ರಿ. ಐಫೋನ್ ಹಾಕ್ರಿ ನಂಗೆ.
ಹ್ಮ್ ಹ್ಮ್
ಕಣ್ ಮುಚ್ಚ್ರಿ, ಕಣ್ ಮುಚ್ಕೋರಿ.
ಹಾ ರೀ, ನನಗೆ ಐಫೋನ್ ಭಾಳ ಇಷ್ಟ ರೀ. ಮತ್ತ ಮೊದ್ಲ ಹೇಳಿದ್ದೀನಿ ಲಾಸ್ಟ್ ಟೈಮ್ ನೀವು ಕೇಳಿರಿ ನೀವು ಐಫೋನ್ ಅಂತೇಳಿ.
ನಾ ಬಿಡು ಹೇಳೋ ಮಟ ತೆಗಿಯಂಗಿಲ್ಲ.
ಹಾ, ಏನಿಲ್ರಿ, ನಂಗೆ ಭರೋಸಾ ಐತ್ರಿ ದೋಸ್ತ. ಐಫೋನ್ ಪಕ್ಕ ನೋಡಿ ನನಗೆ ಕೈಯಾಗ
ತೆಗ್ರಿ.
ಏ ಎಣ್ಣೆ ಕುಡಿದಾಕತ್ತೋ ನಿಮ್ಮ ಮನಿಗೆ?
ನೋಡ್ರಿ, ಡಬ್ಬಿ ತೆಗಿಯಾಕ ಕುಂತಾರ ಕೈಯಾಗ ಒಜ್ಜಿ ಬರಾಕಂತದ ಕೈ.
ಅದ ಹೈತಿ ಓಡಿ ಎಣ್ಣೆ ಬಂತ ನಿನಗ ಮಗನ.
ಹತ್ತಿ ನೋಡಿ ನಿನಗೆ ಬರ್ತೈತಿ ಈಗ ಅದ. ನನಗೆ ಐಫೋನ್ ನೋಡಿ ಡಬ್ಬಿ ತೆಗಿಯಂತಾರ ಈಗ.
ನನಗೇನು ಇಲ್ಲಿ
ಕೈ ಕಣ್ ತೆಗಿಬೇಡ್ರಿ, ತಡ್ರಿ, ಸಮಾಧಾನ ಇಟ್ಕೋರಿ.
ಆಯ್ತೇನ್ರಿ
ಏ, ಕೈ ಮುಂದ್ ಮಾಡ್ರಿ.
ದೋಸ್ತ? ಓದಿ ನೀನು ದೋಸ್ತ, ಓದಿ ಕಟ್ರಿ ಕಟ್ರಿ ಅವಂಗ ಹೋಗ್ಲತ್ತಾಗ ಅವಂಗ. ನನಗೂ ಏನೋ ವಜ್ಜಿ ಬರಾಕುಂತದ ಕೈ ಮ್ಯಾಗ. ಐಫೋನ್ ತಮ್ಮ.
ಹಾ, ಇವಾಗ ಕಣ್ ಬಿಡ್ರಿ.
ಹಾ,
ಮಗನ ನಿನಗೆ ಮೊದ್ಲ ಇದನ್ನ ಒನ್ not eight phone ಐತಿ, ನೀನು ಹುಚ್ಚ ಆಸ್ಪತ್ರೆಗೆ ಹಾಕ್ತಾನಂತೇಳಿ. ಮತ್ ಮುಂಗಾರು ಮಳಿ ಎದಕ್ ತೆಗದ ನಾನು
ಹೆಣ್ಮಕ್ಳಂದ್ರ ಏನ್ ನಿಮ್ ಮನ್ಯಾಗ ಆಟ ಆಡು ವಸ್ತು ಅಂತ ತಿಳ್ಕೊಂಡ್ರಿ?
ನನಗೆ ಅಷ್ಟ ಕಟ್ಟಿರಿ ನೀವು.
ಹಾ,
ನೋಡ್ಕೊಂತೇನ್ರಿ ನಾ ನಿಮ್ಗ. I will take you, I will.
ನೋಡಿ ಮಗನ, ನನಗೂ ಕಟ್ಟಿದಾಳು, ನನಗ್ ಗೊತ್ತಿತ್ತು.
ಏ ಇಲ್ಲಿ ನೋಡಿಲ್ಲಿ, ರಾಖಿ ಕಟ್ಸ್ಕೊಂಡಿ
ಮತ್ ನಿನ್ಗೇನ್ ಕಟ್ಟಿದಾರ ಹಿಂದೆ ನಿನಗೂ?
ದೋಸ್ತ. ನಿನ್ನ ಕಟ್ಟಿರಲ್ಲ, ಖುಷಿ ಅನಿಸ್ತು ನನಗ. ಇನ್ನೂ ಕಟ್ಟಿಲ್ಲಪ್ಪ ಅಂತ ಹೇಳಿ
ಆಯ್ತು, ಯಾವಾಗ ಹಿಂಗ್ ಮಾಡೋದು ಬೇಡ ದೋಸ್ತ. ನಿನ್ನಂತಿ ನನಗ ನಿನಗಂತ ಹೋಕಲ್.
ಬೇಜಾರಾಯ್ತು ಬೇಪ.
ಹ್ಮ್ ಆಯ್ತು,
ಇಂಥವ್ರ ನಂಬರ್ ಬೇಪ ನನ್ಗ. ನಾ ಬಾಳ ಬೇಜಾರ್.
ಕಲ್ಯಾಕ್ ಬಂದವ್ರಿಗೆ ಈ ತರ ಇಂಥವ್ರು ಮಾಡಿದ್ರೆ ಮತ್ತೇನ್ ಮಾಡ್ಬೇಕು?
ಮೇಡಮ್, I will ಆ
ನಿಮ್ಮಂತರದಿಂದ ಎಲ್ಲ ಹಾಳಾಗೋದು.
ಬ್ಯಾಡ ಮೇಡಮ್ಮ, ನೀವು ಕಾಲೇಜ್ ಕಲೀರಿ, ಆರಾಮಿರೋರಿ, ನೀವು ಹೋಗ್ಬೇಡ.
ನಾ ನಿಮ್ ಸಲುವಾಗಿರಿ ಅಸ್ಲಂ ಬೈ ಹತ್ರ ಇದನ್ನ ಇಸ್ಕೊಂಬಂದಿದ್ದೆ ಬಾಡಿಗೆ. ರಿಕ್ವೆಸ್ಟ್ ಮಾಡಿದ್ದೆ. ಪೆಟ್ರೋಲ್ ರೀ, ಎಂಬತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸೀನ್ರಿ ನಾನು.
ನಾ ಇಲ್ಲವ ಇವಂದ ಒಂದ್ ಸ್ಟಾರ್ ತಿಂದ ನಾ ನಿನಗ ಲೈನ್ ಹೊಡ್ಯಾತೀನಿ, ಹೋಗ್ಬಿಡ್ನಿ.
ನೋಡ್ಕೊಂತೇನ್ರಿ ನಾ ನಿಮಗ. ನಿನ್ನೂ ನೋಡ್ಕೊಂತೇನ್ರಿ ನಾನು.
ಆದ್ರ ಇನ್ ಪಾಪಕ್ಕಿ ತಂಗಿ ಅಂತ ತಿಳ್ಕೊಂಡ ನಮ್ ತಲ್ ಬೇಕಾದ ಭಾವ ನೀ. ಹ್ಮ್
ಊರ್ ಬಿಟ್ಟು ಊರ್ ಕಲ್ಯಾಕ್ ಬಂದ್ರಿ ನಿಮ್ಮಂತವ್ರಿಂದ ಹಿಂಗ್ ಮಾಡಿದ್ರ ಹೆಂಗ್ರಿ?
ಇನ್ನೇನ್ ಮಾಡಕ್ ಬರ್ತದ ಮತ್? ತಂಗಿ ಅಂತ ಅನ್ಬೇಕಲ್ಪ. ಕೈಯಾಗ ದೊಡ್ಡ ವಜ್ಜನ್ ಕಟ್ಬಿಟ್ರಿ.
ಹ್ಮ್
ನಾ ಐಫೋನ್ ಮಾಡಿದೆ, ಇದು ನೋಡ್ರಿ, ಇದಕ್ಕಿಂತ ವಜ್ಜ ಇದು.
ನಾ ಏನೋ ಐಶ್ವರ್ಯ ಅಂತೇಳಿ ನಾ ಏನೋ ಬೇರೆ ತಿಳ್ಕೊನಿ, ತಂಗಿ ಅಂತ ತಿಳ್ಕೊಂಡನು ಹೋಗ್ಬಿಡ್, ನೀ ನಿಂದ್ರಾಕ ಹೋಗ್ಬೇಡ.
ಆತರ.
ಆಯ್ತು.